ಕಡೆ ನೋಡಿ.
ನಾಡಗೀತೆಯನ್ನು ಪ್ರಸ್ತುತಪಡಿಸ್ತಕ್ಕಂಥ ಶ್ರೀಮತಿ ಜಯಶೀಲ ಹಾಗೂ ತಂಡಗಳು. ಶ್ರೀ ಅಗ್ನಿ ಬನ್ನಿರಾಯ ಕುರಿತು ದಯವಿಟ್ಟು ಯಾರಾದರೂ ಮಾತಾಡಿದ್ರೆ ಮಾತಾಡಿ. ಆಮೇಲೆ ನಮ್ಮ ಅಧ್ಯಕ್ಷರು ಭಾಷಣ ಮಾಡ್ತಾರೆ. ಮತ್ತು ಮೀಟಿಂಗ್ ಎಲ್ಲ ವಿಚಾರದ ಬಗ್ಗೆ ಪ್ರಸ್ತಾಪ ಪಡಿಸೋದಿದ್ರೆ ಕಳಿಸ್ಬೋದು.
ಹಾಸನ.
ಅಗ್ನಿ ಬನ್ನಿರಾಯ ಮೊಟ್ಟ ಮೊದಲನೇದಾಗಿ ನಮ್ಮ ವಂಶದ ಮೊದಲನೇ ಕುಡಿ. ಪ್ರಪಂಚದಲ್ಲಿ ಅಲ್ಲೋಲ ಕಲ್ಲೋಲವಾದಾಗ ರಾಕ್ಷಸರು ಜನರನ್ನು ಎಲ್ಲಂದರಲ್ಲಿ ಕೊಚ್ಕೊಂಡು ತಿನ್ನೋದು, ಹಾಹಾಕಾರ ನಡೀತಾ ಇತ್ತು. ಈಗ ಇಂಗ್ಲೀಷಲ್ಲಿ ಹೇಳ್ತೀವಿ, break down of law and order ಅಂತ ಹೇಳ್ತೀವಿ. ಆ ಥರ ಬಲಿಷ್ಠರು ಬಲಹೀನರನ್ನು ಹೊಡೆಯೋದು, ಬಲಿಷ್ಠರು ಬಲಹೀನರನ್ನ ಅವರ ಹೆಣ್ಮಕ್ಳನ್ನ ಅವ್ರ ಮೇಲೆ ದೌರ್ಜನ್ಯ ಮಾಡೋದು, ಈ ಥರ ನಡೀತಾ ಇರಬೇಕಾದ್ರೆ ಬ್ರಹ್ಮ, ವಿಷ್ಣು, ಮಹೇಶ ಮೂರು ಜನ ಸೇರಿ ಇದಕ್ಕೊಂದು ನಾಂದಿ ಹಾಡಬೇಕಂತ ಹೇಳ್ಬಿಟ್ಟು ಸಾಂಬ ಮಹರ್ಷಿ ಋಷಿಗಳ ಹತ್ರ ಅವರೊಂದು ಸಮಾಲೋಚನೆ ಮಾಡ್ತಾರೆ. ಆಗ ಸಮಾಲೋಚನೆ ಮಾಡಿದಾಗ ಸಾಂಬ ಮಹರ್ಷಿಗಳು ಸಪ್ತ ಋಷಿಗಳ ಜೊತೆ ಸೇರಿಕೊಂಡು ಒಂದು ಯಾಗ ಮಾಡಬೇಕಂತ ಹೇಳ್ಬಿಟ್ಟು ಯಾಗ ಮಾಡೋಕ್ಕೆ ಶುರು ಮಾಡ್ತಾರೆ. ಈಗ ಮೌಂಟ್ ಅಬು ಅಂತಿದೆ, ಅಲ್ಲಿ ಯಾಗ ಮಾಡ್ತಾರೆ. ಯಾಗ ಮಾಡ್ತಾ ಇರಬೇಕಾದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ಮೂರು ಜನ ಆ ಯಾಗದಲ್ಲಿ ಭಾಗವಹಿಸ್ತಾರೆ. ಅಲ್ಲಿ ಬಂದು ಭಾಗವಹಿಸಿ ತುಪ್ಪವನ್ನು ತಂದು ಪೂರ್ಣಾಹುತಿ ಕೊಡ್ತಾರೆ. ಪೂರ್ಣಾಹುತಿ ಕೊಟ್ಟು ಯಾಗ ಮಾಡ್ತಾ ಇರಬೇಕಾದ್ರೆ ಶಿವನ ಮೂರನೇ ಕಣ್ಣು ತೆಗಿತಾರೆ. ಮೂರನೇ ಕಣ್ಣು ತೆಗೆದಾಗ.